ನಮಸ್ಕಾರ ರೀ ಎಲ್ಲ ಕರ್ನಾಟಕದ ಮಂದಿಗೆ. ಇವತ್ತು ನಾವು ಏನು ಮಾಡಕತ್ತೀವಪ್ಪ ಅಂತಂದ್ರೆ, ನಾವು ನಮ್ಮ 3 ಎಕರೆ ಹೊಲದಾಗ ಫುಲ್ ಧಾರಣೆ ಅದ ಅಂತೇಳಿ ಸೋಯಾಬೀನ್ ಬಿತ್ತು ಬಿಟ್ಟೇವ್ರಿ. ಈಗ ಅದು ರಾಶಿ ಮಾಡಕ್ಕೆ ಬಂದದ. ಈಗ ರಾಶಿ ಮಾಡಕ್ಕೆ ಬಂದೇವಿ. ಗಾಡಿ ಇದು ನಮ್ಮ ಪಂಜಾಬ್ ಮಷಿನ್ ಹತ್ರ ನೋಡ್ರಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಪಂಜಾಬ್ ಮಷಿನ್ ಇದು. ಇದು ಎಲ್ಲ ಥರ ರಾಶಿ ಮಾಡ್ತದ, ಗೋಧಿ, ಬಾರ್ಲಿ, ಆಮೇಲೆ ಸೂರ್ಯಪಾನ, ಈಗ ಸೋಯಾಬೀನು ಮಾಡ್ತದೆ ರೀ. ಈಗೇನು ಸ್ಟಾರ್ಟ್ ಮಾಡೋದೈತಿ, ನೀವು ನಿಮಗೆ ಕರ್ಕೊಂಡು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಅದಕ್ಕೆ ಪೂಜೆ ಮಾಡೋಣ ಬರ್ರಿ. ಓಂ ನಮಃ ಶಿವಾಯ. ಭೂಮಿ ತಾಯಿ ನಮ್ಮನ್ನು ಉದ್ಧಾರ ಮಾಡುವ ಯವ್ವ ಅಂದ್ಕೊಂಡು ಚಾಲು ಮಾಡೋಣ್ರಿ. ನಿಮ್ಮ ಆಶೀರ್ವಾದ ಇರಲಿ. ಚಾವ್ಗ್ಯಾಗ ಮಜ್ಜಿಗೆ. ಹೊಂಟದ ನೋಡ್ರಿ ಹೆಂಗೆ. ಇದು ಸೋಯಾಬೀನ್ ರೀ. ಇದು ಹಿಂಗೆ ರಾಶಿ ಮಾಡ್ತದೆ ರೀ. ಫುಲ್ ಖತರ್ನಾಕ್ ಅದ ಮಷೀನ. ಒಟ್ಟ ಒಂದಿಂದ 3 ಎಕರೆ ಖಲಾಸ್. ಅವನಿಗೆ ಯಪ್ಪ ಹಣ ಅನ್ನೋದಿಲ್ಲ, ಏನಿಲ್ಲ. ನೀವು ಒಂದು ಇಂಥ ಇಂಥ ಹೆಚ್ಚು ಹೆಚ್ಚು ಎಕರೆ ತೊಗೊಂಡು ಆ ದೇವ್ರ ಆಯುಷ್ಯ ಆರೋಗ್ಯ ಕೊಟ್ಟು, ಫುಲ್ ಬೆಳೆಗೆಲ್ಲ ರೇಟ್ ಕೊಟ್ಟು, ರೈತರನ್ನ ಸುಖದಾಗ ಇಡ್ಲಿ ಅಂತೇಳಿ ನಾನು ಬೇಡ್ಕೊತೀನಿ. ನಾ ಯಾಕೆ ಆಡಕತ್ತೀನಿ ಅನ್ನೋದು ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ, ನನಗೆ ನೋಡ್ರಿ, ನನಗೂ ರೈತ ಆಗ್ಬೇಕಂತ ಆಸೆ. ಬಟ್ ನಮಗೆ ಹೊಲ ಇಲ್ಲ. ಹೊಲದಾಗಿದ್ದು ಫೀಲ್ ಮಾಡೋದು ಗೊತ್ತಾಗಲ್ಲ ಖರೆ. ಬಟ್ ಈಗ ನಮ್ಮದು ಜನ್ರೇಷನ್ ಏನಾಗ್ಬಿಟ್ಟದ, ಎಲ್ಲ ಆನ್ಲೈನ. ಯಾರ್ಯಾರೋ ತಮ್ಮ ತಮ್ಮ ಅಭಿರುಚಿಗಳನ್ನ ಎಲ್ಲೆಲ್ಲೋ ಇದು ಮಾಡ್ಕೊತಾರಂತ ನಾವು ಯಾಕೆ ಹೋಗೋಣ? ನಮ್ಮ ರೈತರಿಗಾರ ಹೆಲ್ಪ್ ಆಕೈತಿ. ನಾ ಮಾಡೋದ್ರಿಂದ ಏನು ಹೆಲ್ಪ್ ಆಗಲ್ಲ ಗೊತ್ತದ, ಬಟ್ ಸುಮ್ಮ ಒಂದು ಎಂಟರ್ಟೈನ್ಮೆಂಟ್.
ಯಾಕಂದ್ರೆ ಇವು ಕೆಲವೊಂದು ಟೂಲ್ಸ್ ಇರ್ತಾವೆ, ಇವು ಎಲ್ಲೆಲ್ಲಿ ಬಳಸ್ಬೇಕು, ಎಲ್ಲೆಲ್ಲಿ ಏನು ಮಾಡ್ಬೇಕು ಅನ್ನೋದು ಇದ್ರ ಬಗ್ಗೆ ಇದ್ರಾಗ ಭಾರಿ ಕೊಟ್ಟಾರ. ಅಂದ್ರೆ ಪ್ರಾಕ್ಟಿಕಲಾಗಿ ನಾವು ನೋಡ್ಬೋದು. ಈಗ ನೋಡಿರಿ, ನಾವು ಮಷಿನ್ ಇದು ಮಾಡೋದಕ್ಕೆ ಇದಕ್ಕೆ ಏನು ಫರಕ್ ಅದ ಹೇಳ್ರಿ. ಟಾಪ್ ಲೈನ್ ಇದು ಕಂಪ್ನಿನೇ ಐತಿ. ಏ ಸ್ವಲ್ಪ ಚಂದ ಹೊಡಿಪ್ಪ, ನಮ್ಮ ವೀಕ್ಷಕರು ನೋಡಕತ್ತಾರ, ಸ್ವಲ್ಪ ಚಂದ ಹೊಡಿ. ಅದು ಕಟಾವು ಮಾಡೋದು ಲೇಟ್ ಆಯ್ತಪ್ಪ ಅಂತಂದ್ರೆ ಧಾರಣೆ ಭಾಳ ಕಡಿಮೆ ಆಗ್ತದೆ ರೀ. ಇದಕ್ಕೆ 3000 ರೂಪಾಯಿ ಇತ್ತು ನಾನು ನೋಡಿದಾಗ. ಈಗ ಯಾಕಂದ್ರೆ ಒಂದು ಚಲೋ ಇದು ಇರೋದು ಇದೆ. ಇವನಿಗೆ ಹಚ್ಚಿ ಹಿಂದೆ ಮತ್ತೆ ಸೋಯಾಬೀನ್ ಬಿತ್ತಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ ರೀ. ಇದ್ರಾಗ ಏನೇನು ಮಾಡ್ಬೇಕಪ್ಪ ಅಂತಂದ್ರೆ ಹೀಗೆ ಇದು ಮಾಡ್ಕೋತೆ, ಏನು ರಾಶಿ ಮಾಡ್ಕೋತೆ ಆ ಕಡೆ ನಾವು ಹೊರಗೋದು ಬಿತ್ತೋದು ಮಾಡ್ಬೋದು ರೀ. ಇದನ್ನು ನಮ್ಮ ಒಬ್ಬ ಆಳು ಮನುಷ್ಯಗೆ ಹಚ್ತೀನಿ, ಅವ ಇದನ್ನು ಮಾಡ್ತಾನೆ. ಆಮೇಲೆ ನಾ ಏನದ ನೋಡಿರಿ, ಎಲ್ಲ ಹೆಂಗೆ ನೋಡ್ರಿ, ಕಾಗಿ ಸೇಮ್ ಏನು ಫೀಲ್ ಆಗಲ್ಲ ನಿಮಗೆ. ನಾವು ಇದು ಮಾಡಕತ್ತೀನಪ್ಪ ಫುಲ್ಲು ಹೊಲದಾಗೆ. ಇದನ್ನು ನೋಡಿ ನಾವು ಮೊಬೈಲ್ದಾಗ ಏನರ ಆಡಕತ್ತೀವಪ್ಪ ಅಂತಂದ್ರೆ ಯಾವಾಗ ಬಿತ್ತಲಿ, ಯಾವಾಗ ಬೆಳೆ ಬರ್ತದೆ, ಯಾವಾಗ ಹೊಲ ತೊಗೊಳ್ಳಿ, ಯಾವಾಗ ಆ ಗಾಡಿ ತೊಗೊಳ್ಳಿ, ಯಾವಾಗ ಇದು ತೊಗೊಳ್ಳಿ, ಒಟ್ಟು ಏನತ್ತಿರಲ್ಲ ಅದು ಫುಲ್ಲು ಮನುಷ್ಯಾಗ ಒಂಥರ ನಿದ್ದೆ ಆಗ್ಸೋದಕ್ಕೆ ಕಾಡ್ತದೆ ರೀ ಈ ಗೇಮ್, ಹಂಗದ ಇದು. ಯಾಕಂದ್ರೆ ಇದೇನು ಹಾಳಲ್ಲಲ್ಲ, ಟೈಮ್ ವೇಸ್ಟ್ ಅನ್ಬೋದು, ಬಟ್ ಆ ಮಾಡುವಂಥ ಮನಸ್ಥಿತಿ ಬರ್ತದಲ್ಲ. ನಾಳೆ ಹೊಲದಾಗ ನಾನೇ ಒಂದು ಹೊಲ ಏನಾರು ತೊಗೊಂಡಪ್ಪ ಅಂತಂದ್ರೆ ಅಲ್ಲಿ ಮಾಡ್ಲಿಕ್ಕೆ ಒಂದು ಮನಸ್ಸು ಬರ್ತದೆ. ಓ ಹೌದಪ್ಪ, ಗೇಮ್ನಾಗ ಅಟ್ಟೆ ಆಡೋದಲ್ಲ, ನಿಜ ಜೀವನದಾಗ ಮಾಡ್ಬೇಕು ಅನ್ನೋ ಛಲ ಯಾವಾಗ ಬರ್ಬೇಕು ಅದ್ರ ಬಗ್ಗೆ ಗೊತ್ತಾದಾಗ. ಈಗ ನೋಡ್ರಿ ಇದ್ರಾಗ ನಾನು ಮುಂದಿನ ಒಂದು ದಿನ ತೊಗೊಂಡೇನಲ್ಲ 10 ಎಕರೆ ಹೊಲ. 10 ಎಕರೆ ಯಾಕೆ ದೇವ್ರು ನಡ್ಸ್ಕೊಟ್ಟಪ್ಪ ಅಂತಂದ್ರೆ ಅವನವನ ದುನಿಯಾದೇ ಗಳಿಸ್ಬೋದು. ಅದಕ್ಕಾಗಿ ನೀವು ಖುಲ್ಲ ಇದ್ದ ಟೈಮ್ನಾಗ ಇಂಥ ಆಟ ನೋಡಿ, ಆಟ ಆಡಿ ಮನಸ್ಸು ತಣ್ಣಗೆ ಮಾಡಿಕೊಂಡು. ಆಮೇಲೆ ಈಗ ನೋಡಿರಿ, ಈಗ ಆಳು ಮನ್ಷ್ಯಾಗ ಹಚ್ಬಿಡ್ರಿ. ಇದನ್ನ ಆಳು ಮನ್ಷ್ಯಾಗ ಹಚ್ಬಿಟ್ರೆ ತಾ ಒಬ್ಬನೇ ಇದು ಮಾಡ್ಕೊತ ಹೋಗ್ಬಿಡ್ತಾನೆ ಅವ. ಯಾಕಪ್ಪ ಅಂತಂದ್ರೆ ನಾ ಆ ಕಡೆ ಇದುರೇ ಮಾಡ್ತೀನಿ, ಮತ್ತೆ ಏನ್ರ ಹಿಂದೆ ಬಿತ್ಕೋತೀನಿ. ಅದಕ್ಕಾಗಿ ನಮ್ಮ ಕಡೆ ಮಂದಿ ಇದನ್ನು ನೋಡ್ತಪ್ಪ ಅಂತಂದ್ರೆ ಇಷ್ಟಪಡ್ತದೆ ರೀ. ಅದಕ್ಕಾಗೆ ಮಾಡೋದು, ಮತ್ತಿನ್ನೇನು. ಯಾಕೋ ಬೆಳೆ ಮಾಡಪ್ಪ ಪಟ ಪಟ. ನೋಡ್ರಿ, ಅವ ನಮ್ಮ ಆಳು ಮನುಷ್ಯ ಮಾಡಕತ್ತಾನ. ಬೆಳೆ ಏನಾಗ್ಯದ, ಇಳುವರಿ ಚಲೋ ಐತೆ. ಇದನ್ನು ಇದಕ್ಕೆ ಬಂದದ. ಈಗ ಅಲ್ಲೇನದ, ಎಲ್ಲದ ಪರೇಶ ಮಿಷನ್ ಅಲ್ಲದ, ಅದ್ರ ಕೆಲಸ ನಡೆಸ್ಯಾನ. ಈಗ ನಾ ಏನಪ್ಪ ಅಂತಂದ್ರೆ, ನಾ ಟ್ಯಾಕ್ಟ್ರ್ ತೊಗೊಂಡು ಬಂದು ಈಗ ಹಿಂದೆ ಹರಗುದು, ಬಿತ್ತುದು.